ನೋಡಿ, ಈಗ jagadish shettar ಅವರು ಎಷ್ಟು BJPಯಲ್ಲಿ ಹಿಂಸೆ ಅನುಭವಿಸಿದ್ದಾರೆ, ಎಷ್ಟು ಅವಮಾನ ಅನುಭವಿಸಿದ್ದಾರೆ, ಇವತ್ತು ಅವರು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ BJPಯಿಂದ ಹೊರಗಡೆ ಬಂದ ಮೇಲೆ ನೀವು ನೋಡಿದ್ದೀರಿ. ಮತ್ತು ಕೇಂದ್ರದಲ್ಲಿ ಸರ್ಕಾರ ಇದೆ. ಕೇಂದ್ರ ಸರ್ಕಾರ ಇವತ್ತು ಎಲ್ಲ ಸ್ವಾಯತ್ತ ಸಂಸ್ಥೆಗಳ ದುರ್ಬಳಕೆ ಮಾಡಿಕೊಂಡು ED, CBI, IT ಎಲ್ಲ ಹೆದರಿಕೆ ತೋರಿಸಿ ಅನೇಕ ಜನ ಹಿರಿಯ ನೀವು ಯಾಕೆ ಇಷ್ಟು ದಿವಸ ಈ Congress ಪಕ್ಷಕ್ಕೆ ಸೇರ್ಪಡೆಯಾಗಿ ಮತ್ತೆ ವಾಪಸ್ ಮರಳಿ ಯಾಕೆ ಹೋಗಿದ್ದೀರಿ ಅಂತ ನೀವು ಕೇಳಬೇಕು ಅವ್ರಿಗೆ.
ಸರ್, ಇನ್ನೂ ಜನ
ಸೌದಿ ಅವರು
ನೋಡಿ, ಬರೋರು ಬಹಳ ಜನ ಇದ್ದಾರೆ, ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ. ನಮ್ಮ ಪಕ್ಷ ನೋಡಿ ಬರೀ ಅಧಿಕಾರಕ್ಕೆ ಅಂತಲೇ ಹುಟ್ಕೊಂಡಂಥ ಪಕ್ಷ Congress ಪಕ್ಷ. ಇದೊಂದು ಆಂದೋಲನ, ಜನರ ಒಳಿತಿಗಾಗಿ ಹುಟ್ಕೊಂಡಿದ್ದಂಥದ್ದು, ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಲಿಕ್ಕೆ. ಹೀಗಾಗಿ ನಮ್ಮ ಪಕ್ಷಕ್ಕೆ ಏನು ವ್ಯತ್ಯಾಸ ಆಗೋದಿಲ್ಲ. ನಮ್ಮ ತತ್ವ ಸಿದ್ಧಾಂತಗಳಿದ್ದಾವೆ, ಎಲ್ಲರನ್ನೂ ಒಳಗೊಂಡಂತೆ ಈ ರಾಜ್ಯದ ರಾಷ್ಟ್ರದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ.